ಜೆ ಡಿ ಎಸ್ ಮತ್ತು bjp ಮೈತ್ರಿ ಅಭ್ಯರ್ಥಿ ಸುಧಾಕರ್ ಇದ್ದಾರೆ. ಅಭ್ಯರ್ಥಿಯಾದ ಸುಧಾಕರ್ ಅವರು ಗೆಲ್ಲುತ್ತಾರೆ ಅಂತ ನಮಗೆ ಮೈತ್ರಿ ವರ್ಕೌಟ್ ಆಗಿದೆ. ಏನು ವರಿಷ್ಠರು ಹೇಳ್ತಾರೋ ಅದ್ರ ಮೇಲೆ ನಾವು ಇವಾಗ ಕಾರ್ಯ ಮಾಡಬೇಕು, ನಾವು ಕೆಲಸ ಮಾಡಬೇಕು. ಕುಮಾರಸ್ವಾಮಿ ಅವರು ಇವತ್ತು ಕಾರ್ಯಕರ್ತರನ್ನ ಉಳಿಸ್ಕೊಬೇಕು, ಪಕ್ಷನ ಮುನ್ನಡೆಸ್ಬೇಕಾದ್ರೆ ಇವತ್ತು ಒಂದು ಮೈತ್ರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇದೆ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಜಿದ್ದಾಜಿದ್ದಿ ಇದೆ. ಒಂದು ಕಡೆ ಕಾಂಗ್ರೆಸ್ ಪಕ್ಷದಿಂದ ಐತೆ, ಒಂದು ಕಡೆ ನಮ್ಮ ಮೈತ್ರಿ ಪಕ್ಷ ಜೆ ಡಿ ಎಸ್ ಮತ್ತು bjp ಮೈತ್ರಿ ಅಭ್ಯರ್ಥಿ ಸುಧಾಕರ್ ಇದ್ದಾರೆ. ಭಾಳ ಜಿದ್ದಾಜಿದ್ದಿ ಕಣ ಇದು ಈ ಕ್ಷೇತ್ರ. ಆದರೂ ಸಾಧ್ಯತೆ ನಮ್ಮ ಮೈತ್ರಿ ಅಭ್ಯರ್ಥಿಯಾದ ಸುಧಾಕರ್ ಅವರು ಗೆಲ್ಲುತ್ತಾರೆ ಅಂತ ನಮಗೆ ಇದೆ.
ಎಷ್ಟು ಲೀಡಿಂದ ಗೆಲ್ಬೋದು ಸರ್?
ಲೀಡು ಏನಿಲ್ಲ, ನಾರ್ಮಲಾಗಿ ಒಂದು ಐವತ್ತರಿಂದ ಒಂದು ಲಕ್ಷದವರೆಗೂ ಲೀಡಲ್ಲಿ ಗೆಲ್ಬೋದು. ಹ್ಞೂ
ನೀವು ನಿಮ್ಮ ಮೂಲತಃ ಬಿಜೆಪಿನ ಜೆ ಡಿ ಎಸ್?
ನಾವು ಜೆ ಡಿ ಎಸ್ ಅವರು.
ಮೈತ್ರಿ ವರ್ಕೌಟ್ ಆಗಿದೆಯಾ ಸರ್ ಚಿಕ್ಕಬಳ್ಳಾಪುರದಲ್ಲಿ?
ಮೈತ್ರಿ ವರ್ಕೌಟ್ ಆಗಿದೆ. ಪ್ರಮುಖರು ಮುಖಂಡರುಗಳನ್ನ ಮಾತ್ರ ವರ್ಕೌಟ್ ಮಾಡ್ಕೊತ ಇದ್ದಾರೆ. ಎರಡನೇ ಹಂತದ ಮುಖಂಡರುಗಳು ಇವಾಗ ನಾವಿಲ್ಲಿ ನಗರಸಭಾ ಸದಸ್ಯರು ದೊಡ್ಡಬಳ್ಳಾಪುರ. ಈಗ ನಮ್ಮನ್ನು ಕೆಲವು ಮುಖಂಡರುಗಳು ಇನ್ನೂ ಸಂಪರ್ಕಿಸಿಲ್ಲ. ಮುಂದಿನ ದಿನಗಳೈತೆ, ನೋಡೋಣ. ಸಂಪರ್ಕಿಸಿದ್ರೆ ಯಾವ ಥರ ಅವರು ಮೈತ್ರಿನ ಬಳಸ್ಕೊಂತಾರ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಹ್ಞೂ
ಬಟ್ ನಿಮ್ಮ ನಿಮ್ಮ ಅನಿಸಿಕೆ ಏನಿದೆ ಸರ್?
ನಮ್ಮ ಅನಿಸಿಕೆ ಏನಿಲ್ಲ, ನಾವು ಕುಮಾರಣ್ಣ ಅವರ ಏನು ವರಿಷ್ಠರು ಹೇಳ್ತಾರೋ ಅದ್ರ ಮೇಲೆ ನಾವು ಇವಾಗ ಕಾರ್ಯ ಮಾಡಬೇಕು, ನಾವು ಕೆಲಸ ಮಾಡಬೇಕು. ಏನು ಪಕ್ಷಕ್ಕಾಗಿ ನಾವೇನು ಅವ್ರ ಮೈತ್ರಿ ಮಾಡ್ಕೊಂಡಿದ್ದೀರಿ ಅದನ್ನು ನಾವು ಬೆಂಬಲಿಸಲೇಬೇಕು.
ಒಳ್ಳೆ ಒಳ್ಳೆ ನಿರ್ಧಾರ ಅಂತೀರಾ ಕುಮಾರಸ್ವಾಮಿ ಅವ್ರದ್ದು?
ಕುಮಾರಸ್ವಾಮಿ ಅವರು ಇವತ್ತು ಕಾರ್ಯಕರ್ತರನ್ನ ಉಳಿಸ್ಕೊಬೇಕು, ಪಕ್ಷನ ಮುನ್ನಡೆಸ್ಬೇಕಾದ್ರೆ ಇವತ್ತು ಒಂದು ಮೈತ್ರಿ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇದೆ. ಈ ರಾಜ್ಯದಲ್ಲಿ ಒಳ್ಳೆ ಉತ್ತಮವಾದಂಥ ಒಂದು ಮೈತ್ರಿ ಆಗಿದೆ. ಮುಂದಿನ ದಿನಗಳಲ್ಲಿ, ಯಾಕಂದರೆ ಹಿಂದೆ ಎರಡು ಸಾವಿರದ ಎಂಟರಲ್ಲಿ ಮೈತ್ರಿಯಲ್ಲಿ ಇದ್ದಾಗ B J P J D S ಸರ್ಕಾರ ಯಾವ ರೀತಿ ರಾಜ್ಯಕ್ಕೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೊಡ್ತು ಅನ್ನೋದು ಇವತ್ತು ಸಾರ್ವಜನಿಕರಲ್ಲಿ ವಲಯದಲ್ಲಿ ಕಾಣಬಹುದು.
ಸೊ ನಿಮ್ಮ ಪ್ರಕಾರ ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಗೆಲ್ತಾರೆ?
ಸುಧಾಕರ್ ಅವರು ಗೆಲ್ತಾರೆ, ಮೈತ್ರಿ ಅಭ್ಯರ್ಥಿ ಗೆಲ್ತಾರೆ.
ಮೈತ್ರಿ ಅಭ್ಯರ್ಥಿ ಗೆಲ್ತಾರೆ. ಆ modi ಬಗ್ಗೆ ಏನು ಅಭಿಪ್ರಾಯ ಸರ್ ನಿಮ್ಮದು?
modi ಬಗ್ಗೆ ಹೇಳ್ಬೇಕಂದ್ರೆ ಭದ್ರತೆ ಮತ್ತು ಸುರಕ್ಷತೆ ಬಗೆಯಲ್ಲಿ modi ಏನು ತೆಗೆದಾಕಂಗಿಲ್ಲ. ಇವತ್ತು ರಾಷ್ಟ್ರ ಭದ್ರತೆ ನೋಡಬೇಕು, ನಾವು ಸುರಕ್ಷತೆ ನೋಡಬೇಕು. ಹಲವಾರು ವಿಚಾರಗಳಲ್ಲಿ ಅವರು ಮಧ್ಯಮ ವರ್ಗದವ್ರಿಗೆ ಹೊಡೆತ ಬಿದ್ದಿರ್ಬೋದು, ಆದರೆ ಇವತ್ತು ದೇಶದ ಭದ್ರತೆ ಮತ್ತು ಸುರಕ್ಷತೆಗಾಗಿ modiನ ಮತ್ತೊಮ್ಮೆ ಮಾಡೋದ್ರಾಗೆ ಏನು ತಪ್ಪೇನಿಲ್ಲ.
ಸೊ ಮತ್ತೆ modi ಬೇಕು ಅಂತೀರಿ?
ಮತ್ತೆ modi ಆಗಲಿ, ನಮ್ಮ ಮೈತ್ರಿ ಆಗಿರೋದ್ರಿಂದ ನಾವು modi ಆಗಲಿ ಅಂತಲೇ ಬಯಸ್ಬೇಕಲ್ಲ.